ಜಯದೇವ್ ನಾಯ್ಕ್, ಕರ್ನಾಟಕ ರಾಜ್ಯ ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ನನಗೆ ಪತ್ರಿಕೆ ಮತ್ತು ಸೋಷಿಯಲ್ ಮೀಡಿಯಾ ಮಾಹಿತಿಯ ಮೇಲೆ ನನ್ನ ಗಮನಕ್ಕೆ ಬಂದಿರತಕ್ಕಂಥ ವಿಷಯ, ಗುಲ್ಬರ್ಗ ಜಿಲ್ಲೆ ಜೇವರ್ಗಿ ತಾಲೂಕು ಯಡ್ರಾಮಿ ತಾಂಡದಲ್ಲಿ ನಮ್ಮ ಜನಾಂಗದ ಬಾಲಕಿ ಐದನೇ ತರಗತಿ ವಿದ್ಯಾಭ್ಯಾಸ ಮಾಡುತ್ತಿರುವ ಬಾಲಕಿಯ ಮೇಲೆ ಅದೇ ಶಾಲೆಯ ಉಪ್ ಮುಖ್ಯ ಉಪಾಧ್ಯಾಯರು ಅತ್ಯಾಚಾರ ಮಾಡಿರ್ತಕ್ಕಂಥ ಘಟನೆ ಮಾಹಿತಿ ತಿಳಿದ ತಕ್ಷಣ ನಾನು ನನ್ನ ಇಲಾಖೆಯ ಸಿಬ್ಬಂದಿಯವರಿಗೆ ಆದೇಶ ಮಾಡಿ ನೊಂದ ಬಾಲಕಿ ಮತ್ತು ಅವರ ತಂದೆ ತಾಯಿಯವರಿಗೆ ಸಂಪರ್ಕಿಸಬೇಕು ಮತ್ತು ಮಾಹಿತಿಯನ್ನು ಕೊಡಿ ಅಂತ ಹೇಳಿದ ಆಧಾರದ ಮೇಲೆ ಅವರು ಸಂಪರ್ಕಿಸಿ, ಅದಾದ ಮೇಲೆ ನಮ್ಮ ಗುಲ್ಬರ್ಗ ಜಿಲ್ಲೆಯ ನಮ್ಮ ಜನಾಂಗದ ಮಾಜಿ ಮಂತ್ರಿ ಸನ್ಮಾನ್ಯ ಶ್ರೀ ರೇವು ನಾಯ್ಕ್ ಅವರಿಗೂ ಮತ್ತು ಸುಭಾಷ್ ರಾಥೋಡ್ ವಕೀಲರು ಅವರಿಗೂ ನಾನು ಮನವಿ ಮಾಡಿಕೊಂಡಿದ್ದೇನೆ. ತಾವು ದಯವಿಟ್ಟು ನೊಂದ ಬಾಲಕಿಯ ಮತ್ತು ತಂದೆ ತಾಯಿಯವರನ್ನು ಸಂಪರ್ಕಿಸೋದ್ರ ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಈ ವಿಷಯದ ಬಗ್ಗೆ ಮಾತಾಡಿ ಅಂತ ಹೇಳಿ ಅವರಿಗೆ ನಾನು ಮನವಿ ಮಾಡಿಕೊಂಡಿದ್ದೇನೆ. ಅವರು ಆ ಸ್ಥಳಕ್ಕೆ ಹೋಗಿರ್ತಾರೆ. ಮತ್ತು ನಮ್ಮ ಇಲಾಖೆಯ ಅಧಿಕಾರಿಗಳು ಆ ನೊಂದ ಬಾಲಕಿಯ ತಂದೆಯವರ ಹತ್ರ ಮಾತಾಡಿ ನನಗೆ ದೂರವಾಣಿ ಸಂಪರ್ಕದಲ್ಲಿ ಅವರನ್ನ ಮಾತಾಡಲಿಕ್ಕೆ ನಾನು ಅನುವು ಮಾಡಿಕೊಟ್ಟಾಗ ನಾನು ನೊಂದ ಬಾಲಕಿಯ ತಂದೆ ಹತ್ರ ಅವರಿಗೆ ನಾನು ಸಾಂತ್ವನ ಹೇಳೋದ್ರ ಜೊತೆಗೆ, ತಾವು ವಿಚಲಿತರಾಗಬೇಡಿ, ತಾವು ಶಕ್ತಿ ಕುಂತ್ಕೋಬೇಡಿ, ನಿಮ್ಮ ಪರವಾಗಿ ನಾವಿದ್ದೇವೆ, ಇಡೀ ಕರ್ನಾಟಕ ರಾಜ್ಯದ ಲಂಬಾಣಿ ಜನಾಂಗ ನಿಮ್ಮ ಪರವಾಗಿ ಇವತ್ತು ನೊಂದ್ಕೊಂಡಿದ್ದಾರೆ, ನಾವು ನಿಮಗೆ ಎಲ್ಲ ಥರದಿಂದ ಬೆಂಬಲ ಕೊಡ್ತೇವೆ, ನೀವು ನಿಮ್ಮ ಶಕ್ತಿಯನ್ನು ಕುಂತ್ಕೋಬೇಡಿ ಅಂತ ನಾನು ಅವರಿಗೆ ಮನವಿ ಮಾಡೋದರ ಜೊತೆಗೆ ಅವರಿಗೇನಾದರೂ ನಾನು ಹೇಳಿದ್ದೇನೆ ನೊಂದ ಬಾಲಕಿಯ ತಂದೆಗೆ, ನಿಮಗೇನಾದರೂ ಜಮೀನಿದ್ರೆ ನಾನು ನಿಗಮದ ವತಿಯಿಂದ ನಿಮಗೆ ನಾನು ಬೋರನ್ನು ಕೊರೆಸಿ ನೀರಾವರಿಯನ್ನು ಮಾಡಿಕೊಡ್ತೇನೆ ಅಂತ ನಾನು ಮನವಿ ಮಾಡಿಕೊಂಡಿದ್ದೇನೆ. ಅದೇ ಥರ ಜಿಲ್ಲಾಧಿ ಜಿಲ್ಲಾ ರಕ್ಷಣಾಧಿಕಾರಿ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರನೂ ಮಾತಾಡಿ ಈ ಘಟನೆ ಬಗ್ಗೆ ವಿಷಯ ಮಾಹಿತಿ ಕೇಳಿದಾಗ ಜಿಲ್ಲಾಧಿ ಜಿಲ್ಲಾ ರಕ್ಷಣಾಧಿಕಾರಿಯವರು ನಮಗೆ ಇಲ್ಲ, ನಾವು ಆರೋಪಿಯನ್ನು ದಸ್ತಗಿರಿ ಮಾಡಿದ್ದೇವೆ, ನಾವು ನಿಮಗೆ ಸಂಪೂರ್ಣ ಆಶ್ವಾಸನೆ ಕೊಡ್ತೇವೆ, ನಾವು ಭಾಳ ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡಿ ಯಾರು ಆರೋಪಿ ಇದ್ದಾರೆ ಅವರಿಗೆ ಶಿಕ್ಷೆ ಆಗುವ ಹಾಗೆ ನಾವು ನಮ್ಮ ತನಿಖೆಯನ್ನು ಮಾಡಿಕೊಡ್ತೇವೆ ಅಂತ ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದೇ ಥರ ನಾನು ನನ್ನ ನಿಗಮದ ವತಿಯಿಂದ ಜಿಲ್ಲಾಧಿಕಾರಿಯವರಿಗೆ ಒಂದು ಪತ್ರ ಬರೆದಿದ್ದೇನೆ. ನಮ್ಮ ಜನಾಂಗಗಳಿಗೆ ಇಂಥ ಒಂದು ಘಟನೆ ಮರುಕಳಿಸ್ದಾಗೆ ತಾವು ಜಿಲ್ಲೆಯಲ್ಲಿ ರಕ್ಷಣೆ ಕೊಡಬೇಕು ಮತ್ತು ನೊಂದ ಬಾಲಕಿಗೆ ಇಲಾಖೆಯ ವತಿಯಿಂದ ಬರುವಂಥ ಪರಿಹಾರವನ್ನು ಕೊಡಿಸ್ಬೇಕು ಕೊಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಜಿಲ್ಲಾಧಿಕಾರಿಯವರಿಗೂ ಸಹ ಮನವಿ ಮಾಡಿಕೊಳ್ತೇನೆ. ಈ ನಿಗಮದ ಅಧ್ಯಕ್ಷನಾಗಿ ನಾನು ನೊಂದ ಬಾಲಕಿ ಮತ್ತು ನೊಂದ ಬಾಲಕಿಯ ತಂದೆಯವರಿಗೆ ಮನವಿ ಮಾಡಿಕೊಳ್ಳೋದು, ನಿಮ್ಮ ಮಗಳನ್ನು ಮುಂದೆ ವಿದ್ಯಾಭ್ಯಾಸಕ್ಕೆ ತಾವು ದಯವಿಟ್ಟು ಕಳಿಸ್ಬೇಕು, ತಾವು ನಿರಾಶರಾಗಬೇಡಿ.
ನೀವು ನಿರಾಸೆಯಿಂದ ಇರೋದು ಅವಶ್ಯಕತೆ ಇಲ್ಲ. ಕರ್ನಾಟಕ ರಾಜ್ಯದ ನಲವತ್ತು ಲಕ್ಷ ಜನ ಬಂಜಾರರು ನಿಮ್ಮ ಹಿಂದಿದ್ದಾರೆ. ನಾವು ನಿಮ್ಮ ಮಗಳ ವಿದ್ಯಾಭ್ಯಾಸ ಬರುವಂಥ ಮಾಡಿಸುವಂಥ ಭರವಸೆಯನ್ನು ನಾವು ನಿಗಮ ಹೊತ್ಕೊಳ್ತೇವೆ. ತಾವು ಧೈರ್ಯವಾಗಿರಬೇಕು ಅಂತ ಈ ಮೂಲಕ ತಮಗೆ ನಾನು ಮನವಿ ಮಾಡಿಕೊಳ್ತಿದ್ದೇನೆ.